ನಮಸ್ತೆ ಎಲ್ರಿಗೂ HomeHub ಕನ್ನಡ ಚಾನಲಿಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಅವರೆಲ್ಲರಿಗೂ ಧನ್ಯವಾದಗಳು. ನಾನಿವತ್ತು ನಿಮಗೆ ಒಂದು ಕಿಚನ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಇದ್ದೀನಿ. ನಾನು ಈ ಪ್ರಾಡಕ್ಟ್ನ ತುಂಬಾ ಸರ್ಚ್ ಮಾಡಿ ತೊಗೊಂಡಿರೋದು. ಯಾಕಂದರೆ ಒಂದೊಂದು ಆ್ಯಪಲ್ಲಿ ಒಂದೊಂದು ಪ್ರೈಸ್ ಇತ್ತು. ಹಾಗೆ ಯಾವ ಆ್ಯಪಲ್ಲೂ ಯಾವುದು ಆ ಪ್ರಾಡಕ್ಟ್ ಬಗ್ಗೆ ಎಷ್ಟು ಜನ ರಿವ್ಯೂ ಕೊಟ್ಟಿದ್ದಾರೆ, ಪ್ರಾಡಕ್ಟ್ ಹೇಗಿರ್ಬೋದು ಅಂತೆಲ್ಲ ಸರ್ಚ್ ಮಾಡಿ ತೊಗೊಂಡಿರೋದು. ಈ ಪ್ರಾಡಕ್ಟ್ ನಾನು ತುಂಬಾ ಅವಶ್ಯಕತೆ ಇತ್ತು. ಯಾವ ಪ್ರಾಡಕ್ಟ್ಸ್ ಅಂತ ನಿಮಗೆ ಫಸ್ಟ್ ತೋರಿಸ್ತೀನಿ, ಆಮೇಲೆ ಅದ್ರ ಬಗ್ಗೆ ನಿಮಗೆ ರಿವ್ಯೂ ಕೊಡ್ತೀನಿ. ನಾನು ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ನಾನು ಇದನ್ನ ಓಪನ್ ಮಾಡಿ ನೋಡಿದ್ದೀನಿ. ಪ್ಲಾಸ್ಟಿಕ್ ಕವರಲ್ಲಿದೆ. ಇದು ಫುಲ್ ಪ್ಲಾಸ್ಟಿಕ್ ಕವರಲ್ಲಿ ಕೂಡ ಬಂದಿತ್ತು ನೋಡಿ. ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ಇದನ್ನು ಯಾಕೆ ಪರ್ಚೇಸ್ ಮಾಡಿರ್ಬೋದು ಅಂತ. ಸುತ್ತ ಈ ಥರ ಹೋಲಿದೆ. ಕಂಟೈನರ್ ತುಂಬ ದೊಡ್ಡದಾಗಿದೆ ಇದು. ಈ ಥರ ಕ್ಯಾಪ್ ಕೂಡ ವುಡನ್ ಇದಿದು ನೋಡಿ. ಒಳಗಡೆ ಇಷ್ಟೊಂದು ಸ್ಪೇಸ್ ಇದೆ. ಮತ್ತು ಇದು ಕಂಟೈನರ್ ತುಂಬಾ ಸ್ಟ್ರಾಂಗ್ ಆಗಿದೆ. ಬಿದ್ದರೂ ಕೂಡ ಏನೂ ಆಗಲ್ಲ ಈ ಕಂಟೈನರು. ಈ ಥರ ಇದೆ ನೋಡಿ, ಈ ಥರ ಕಾಣಿಸ್ತದೆ. ಕಿಚನಿಗೆ ಕೂಡ ತುಂಬಾ ಗುಡ್ ಲುಕ್ಕಿಂಗ್ ತೋರ್ತದೆ ಇದು. ಕ್ಲಾಸಿಯಾಗಿ ತೋರ್ತದೆ ಕಿಚನ್ ಕೂಡ. ನಾನು ಇದನ್ನು ಯಾಕೆ ಪರ್ಚೇಸ್ ಮಾಡಿದೆ ಅಂದರೆ, ನಾನು ಇದನ್ನು ಬೆಳ್ಳುಳ್ಳಿ ಸ್ಟೋರ್ ಮಾಡಿ ಇಡಲಿಕ್ಕೆ ಪರ್ಚೇಸ್ ಮಾಡಿರೋದು. ನಾರ್ಮಲಾಗಿ ಬೆಳ್ಳುಳ್ಳಿ ನಾನು ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಹಾಕಿ ಇಡ್ತಾಯಿದ್ದೆ. ಅದ್ರ ಸಿಪ್ಪೆಲ್ಲ ಹರಡ್ಕೊಂಡು, ನಾನು ಬೆಳ್ಳುಳ್ಳಿ ಯೂಸ್ ಮಾಡೋಕೆ ತೆಗೆಯುವಾಗ ಸಿಪ್ಪೆಲ್ಲ ಹರಡ್ಕೊಂಡು ಎಲ್ಲ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು. ಇದಕ್ಕೇನಾದ್ರು ಸೊಲ್ಯೂಷನ್ ಬೇಕಂತ ನಾನು ಈ ಥರ ಕಂಟೈನರ್ ಒಂದು ಸರ್ಚ್ ಮಾಡಿದ್ದು. ಈ ಥರ ಕಂಟೈನರಲ್ಲಿ ಬೆಳ್ಳುಳ್ಳಿ ಹಾಕಿ ಇಟ್ಟರೆ ನಾವು ಬೆಳ್ಳುಳ್ಳಿ ತೆಗೆದಾಗ ಕೂಡ ಅದು ಮ ಸಿಪ್ಪೆ ಎಲ್ಲ ಅಲ್ಲೇ ಉಳ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಹೊರಗಡೆ ಎಲ್ಲ ಹರಡಲ್ಲ, ಕಿಚನೆಲ್ಲ ಗಲೀಜಾಗಿ ಕಾಣಿಸಲ್ಲ, ನೀಟಾಗಿ ಕಾಣಿಸ್ತದೆ. ಅದರೊಳಗೆ ಇರೋದ್ರಿಂದ ನಾವು ಈಸಿಯಾಗಿ ಇದನ್ನು ಕ್ಲೀನ್ ಕೂಡ ಮಾಡ್ಬೋದು. ಬೆಳ್ಳುಳ್ಳಿ ಎಲ್ಲ ತೆಗೆದಾದ್ಮೇಲೆ ಆ ಸಿಪ್ಪೆ ಇದರೊಳಗೆ ಉಳಿದಿರುತ್ತಲ್ಲ, ನಾವು ಈಸಿಯಾಗಿ ಡಸ್ಟ್ಬಿನ್ನಿಗೆ ಹಾಕಿ ಇದನ್ನು ಕ್ಲೀನ್ ಮಾಡಿ ಕೂಡ ಇಡ್ಬೋದು. ಸೊ ಇದನ್ನು ಯೂಸ್ ಮಾಡಿಕ್ಕೂ ಮಾಡಲಿಕ್ಕೂ ಕೂಡ ಈಸಿಯಾಗಿದೆ ಮತ್ತು ಕಿಚನಿಗೂ ಕೂಡ ತುಂಬ ಚೆನ್ನಾಗಿರೋ ಲುಕ್ ಕೊಡ್ತದೆ ಇದು. ಮತ್ತು ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಮೇಯ್ನಾಗಿ ನಮ್ಗೆ ನನಗೆ ಬಜೆಟ್ ಫ್ರೆಂಡ್ಲಿ ಕೂಡ ಬೇಕಿತ್ತು. ಯಾಕಂದರೆ ಈ ಥರದ್ದೆಲ್ಲ ಕಂಟೈನರ್ಗೆ ತುಂಬ ದುಡ್ಡು ಖರ್ಚು ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಬಜೆಟ್ ಫ್ರೆಂಡ್ಲಿಯಾಗೂ ಇದೆ ಮತ್ತು ಪ್ರೈಸ್ ವರ್ತ್ ಆಗಿಯೂ ಕೂಡ ಇದೆ ಇದು. ನಾನು ಇದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಇದು ಇದ್ರ name metal garlic storage container ಅಂತ. ಮೀಶೋದಲ್ಲಿ ನಿಮ್ಗೆ ಇದು ಈಸಿಯಾಗಿ ಸಿಗ್ತದೆ. ಬೇರೆ ಆ್ಯಪಲ್ಲೂ ಕೂಡ ಇದೆ ಇದು, ಆದರೆ ಎಲ್ಲ ಆ್ಯಪಿಗೂ ಕಂಪೇರ್ ಮಾಡಿದರೆ ಪ್ರೈಸ್ ಮೀಶೋದಲ್ಲಿ ಬೆಟರ್ ಇದೆ. ಸೊ ಅದಕ್ಕೆ ನಾನು ಮೀಶೋದಿಂದನೇ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದು ಟೂ ಏಯ್ಟಿ ರು ಟೂ ರುಪೀಸು, ಇನ್ನೂರ ಎಂಬತ್ತೆರಡು ರೂಪಾಯಿ ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಆದರೆ ತ್ರೀ ಹಂಡ್ರೆಡ್ ಸಿಕ್ಸ್ ರುಪೀಸ್ ಆಗ್ತದೆ ಇದಕ್ಕೆ. ಸೊ ನೀವು U P L U P I use ಮಾಡಿ ಆರ್ಡ್ರ್ ಮಾಡೋದು ಬೆಸ್ಟ್ ಅಂತ ನಂಗೆ ಅನಿಸ್ತದೆ. ಹಾಗೆ ಮೀಶೋದಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂದರೆ, ಅವರು ಪ ನಾವು ಪ್ರಾಡಕ್ಟ್ನ ಆರ್ಡ್ರ್ ಮಾಡುವಾಗ ಎರಡು ಆಪ್ಷನ್ಸ್ ಕೊಟ್ಟಿರ್ತಾರೆ. ಒಂದು, ಪ್ರಾಡಕ್ಟ್ನ ನಮ್ಗೆ ಇಷ್ಟ ಆಗದಿದ್ದರೆ ಕೂಡಲೇ ರಿಟರ್ನ್ ಮಾಡ್ಬೋದು, ಅಥವಾ ಇನ್ನೊಂದು ಪ್ರಾಡಕ್ಟ್ಸಲ್ಲಿ ಏನಾದರೂ ಡ್ಯಾಮೇಜ್ ಡ್ಯಾಮೇಜ್ ಇದ್ದರೆ ಮಾತ್ರ ರಿಟರ್ನ್ ಮಾಡಲಿಕ್ಕೆ. ಆ ಥರ ಮಾತ್ರ ರಿಟರ್ನ್ ಮಾಡೋದು ಆಪ್ಷನಿಗೆ ಕ್ಲಿಕ್ ಮಾಡಿದ್ರೆ ಇನ್ನು ಈ ಪ್ರ ಆ್ಯಕ್ಚುಲ್ ಪ್ರೈಸ್ಗಿಂತ ಮತ್ತು ಟೆನ್ ಟ್ವೆಂಟಿ ರುಪೀಸ್ ಕಮ್ಮಿಯಾಗಿಯೇ ನಿಮ್ಗೆ ಈ ಪ್ರಾಡಕ್ಟ್ ಸಿಗ್ತದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ತ್ರೀ ಹಂಡ್ರೆಡ್ ಸಿಕ್ಸ್ ರುಪೀಸ್ ಆಗ್ತದೆ. ಆ ಥರ ಆಪ್ಷನ್ ಬೇರೆ ಯಾವ ಆ್ಯಪಲ್ಲೂ ಇಲ್ಲ. ಇದು ಮೆಟೀರಿಯಲ್ ಬಂದು ಮೆಟಾಲಿಕ್ಕು, ಮೆಟಾಲಿಕ್ ಮೆಟೀರಿಯಲ್ ಇದು. ಇದು ವೈಟ್ ಕಲರಲ್ಲಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇದೆ ಇದಕ್ಕೆ. ಇಲ್ಲಿ ನೋಡಿ, ಇದಕ್ಕೆ ತುಂಬ ಚೆನ್ನಾಗಿ ರಿವ್ಯೂ ಕೂಡ ಇತ್ತು. ಅದಕ್ಕೆ ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ಸ್ ಇದೆ ಇದಕ್ಕೆ. ಪರ್ಚೇಸ್ ಮಾಡಿದವರೆಲ್ಲರೂ ಇದ್ರದ್ದು ಬ ಫೋಟೋಸ್ ಹಾಕಿದರು, ಹಾಗಾಗಿ ಅದನ್ನ ನೋಡಿ ನಾನು ತೊಗೊಂಡಿರೋದು ಇದು. ಮತ್ತು ಇನ್ನೊಂದು, ಬೆಳ್ಳುಳ್ಳಿನ ಯಾವಾಗಲೂ ಸೂರ್ಯನ ಬೆಳಕು ತಾಗದೇ ಇರೋ ಕಡೆ ಪ್ಲೇಸಲ್ಲಿ ಇಡಬೇಕು. ಆಗ ಬೆಳ್ಳುಳ್ಳಿ ತುಂಬ ಟೈಮ್ ಉಳ್ಕೊಳ್ತದೆ. ಇನ್ನು ಕೆಲವರು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಡ್ತಾರೆ, ಹಾಗೂ ಕೂಡ ಮಾಡ್ಬೋದು. ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಟ್ಟರು ಬೆಳ್ಳುಳ್ಳಿ ಹಾಳಾಗಲ್ಲ. ಬೆಳ್ಳುಳ್ಳಿನ ಯಾವಾಗಲೂ ತಂಪಾಗಿರೋ ಪ್ಲೇಸಲ್ಲಿ ನಾವು ಸ್ಟೋರ್ ಮಾಡಿ ಇಡಬೇಕು. ಹಾಗಂತ ನಾವು ಬೆಳ್ಳುಳ್ಳಿನ ಫುಲ್ಲಿ ಕವರ್ ಮಾಡಿ ಇಡಬಾರ್ದು. ಬೆಳ್ಳುಳ್ಳಿಗೆ ಗಾಳಿ ಆಡ್ತಾ ಇರಬೇಕು. ಯಾಕಂದರೆ ಅದು ಎಷ್ಟು ಗಾಳಿ ಆಡ್ತದೋ ಅಷ್ಟು ಬೆಳ್ಳುಳ್ಳಿ ಫ್ರೆಶ್ ಆಗಿರ್ತದೆ. ಮತ್ತು ಈ ಥರ ಹೋಲ್ಸ್ ಇರೋದ್ರಿಂದ ಇದಕ್ಕೆ ಗಾಳಿ ಆಡ್ತದೆ ಅಲ್ವ ಬೆಳ್ಳುಳ್ಳಿ, ಹಾಗಾಗಿ ಇದು ಬೆಳ್ಳುಳ್ಳಿ ಫ್ರೆಶ್ ಆಗಿರ್ತದೆ. ಮತ್ತು ಅದರ ಸ್ಮೆಲ್ಲು ಕೂಡ ಹಾಳಾಗಲ್ಲ, ಚೆನ್ನಾಗಿರ್ತದೆ. ನಾವು ಫುಲ್ಲಿ ಬಂದ್ ಮಾಡಿ ಇಟ್ಟರೆ ಬೆಳ್ಳುಳ್ಳಿ ಬೇಗ ಹಾಳಾಗ್ತದೆ. ಹಾಗಾಗಿ ನಾವು ಈ ಥರ ಹೋಲ್ಸ್ ಇರೋದು ಗಾಳಿ ಆಡುವ ಕಡೆ ಪ್ಲೇಸಲ್ಲಿ ಜಾಸ್ತಿಯಾಗಿ ಇಡ್ಬೋ ಇಡಬೇಕು. ನಾವು ಬೇಕಾದರೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು ಬೆಳ್ಳುಳ್ಳಿನ. ನನಗೆ ಅಷ್ಟು ಇಷ್ಟ ಆಗಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟ ಐಟಮ್ನ ಯೂಸ್ ಮಾಡಿ ಮಾಡಲಿಕ್ಕೆ. ಯಾಕಂದರೆ ಆದಷ್ಟು ನಾವು ಯಾವ ಯಾವುದೇ ಪ್ರಾಡಕ್ಟ್ಸ್ ಆದರೂ ಫ್ರೆಶ್ಶಾಗಿ ಹೊರಗಡೆ ಇಟ್ಟೇ ಯೂಸ್ ಮಾಡಬೇಕು. ಫ್ರಿಜ್ಜು ನಮಗೆ ಕೆಲವೊಂದು ಅವಶ್ಯಕತೆ ಇರೋ ಪ್ರಾಡಕ್ಟಿಗೆ ಮಾತ್ರ ಯೂಸ್ ಮಾಡಬೇಕು, ಬಿಟ್ಟರೆ ಎಲ್ಲದಕ್ಕೂ ಫ್ರಿಜ್ಜನ್ನು ಡಿಪೆಂಡ್ ಆಗಬಾರ್ದು. ಅದಷ್ಟು ಒಳ್ಳೆಯದು ಅಲ್ಲ.
ಬೆಳ್ಳುಳ್ಳಿ ಸಿಪ್ಪೆನ ತೆಗೆದು ಕೂಡ ಫ್ರಿಜ್ಜಲ್ಲಿ ಇಡ್ಬೋದು, ಅದು ತುಂಬ ಕಾಲ ಬಾಳಿಕೆ ಬರ್ತದೆ. ಹಾಗೆ ಸಿಪ್ಪೆ ಸುಲಿದೇನೂ ಹಾಗೆ ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಅದು ನಿಮ್ಮ ನಿಮ್ಮ ಅವಶ್ಯಕತೆಗೆ ತಕ್ಕಂಗೆ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಹೊರಗಡೆನೇ ಯೂ ಇಟ್ಟು ಯೂಸ್ ಮಾಡೋದು ಇಷ್ಟ, ಹಾಗಾಗಿ ನಾನು ಈ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದು. ನಿಮಗೂ ಈ ಪ್ರಾಡಕ್ಟ್ಸ್ನ ಇಷ್ಟ ಆಗಿದ್ದರೆ, ನಿಮಗೆ ಇದರ ಲಿಂಕ್ ಬೇಕಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಇದರ ಲಿಂಕ್ ಕಳಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು, ಬಜೆಟ್ ಫ್ರೆಂಡ್ಲಿ ಆಗಿದೆ, ಕಿಚನಿಗೂ ಕೂಡ ಗುಡ್ ಲುಕ್ಕಿಂಗ್ ಆಗಿದೆ. ಸೊ ನಿಮಗೂ ಯಾರಿಗಾದ್ರು ಟ್ರೈ ಮಾಡಬೇಕು ಅಂತಿದ್ದರೆ ಒಂದು ಸಲ ಈ ಪ್ರಾಡಕ್ಟ್ನ ಟ್ರೈ ಮಾಡಿ. ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆಗ ನಾನು ಹಾಕಿರೋ ಹೊಸ ಹೊಸ ವಿಡಿಯೋ ನಿಮಗೆ ತಕ್ಷಣ ಸಿಗ್ತದೆ. Thank you. ಹೀಗೆ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.